2 ವರ್ಷ ಪ್ಲಸ್ 3 ವರ್ಷ. ನಾ ಇದನ್ನು ಒಂದು ವರ್ಷದಿಂದ ಹೇಳಿದ್ದೀನಿ. ನಮ್ದು ಲಾಸ್ಟ್ ಕೊನೆಯವರೆಗೂ ಸರ್ಕಾರ ಅವಧಿ ನಾಳೆ ಮುಗಿತಿದೆ ಅಂದ್ರೆ ಇವತ್ತಿನವರೆಗೂ ಅದನ್ನ ಹೇಳೋರು ಅವ್ರು. ಗ್ಯಾರಂಟಿಯಿಂದ ಅಭಿವೃದ್ಧಿ ಆಗ್ತಾ ಇಲ್ಲ, ಅದಕ್ಕೆ ಹಣ ಇಲ್ಲ ಅಂದ್ರೆ ಸ್ಟ್ಯಾಂಡರ್ಡ್ ಅದು ಫಾರ್ಮ್ಯಾಟ್, ಅದು ಒಂದು ಫಾರ್ಮ್ಯಾಟ್ ಮಾಡಿರ್ತಾರೆ ಅವ್ರು. ಹಂಗೆ ಹೇಳ್ಕೊತ ಇರ್ತಾರೆ ದಿವಸ ಅದೇ. ಸೊ ಗ್ಯಾರಂಟಿಯಿಂದ ಅಭಿವೃದ್ಧಿ ಕೂಡ ಯಾವುದೂ ನಿಂತಿಲ್ಲ ರೀ. ಗ್ಯಾರಂಟಿ ಕೂಡ ಯಶಸ್ವಿಯಾಗಿ ನಡೀತಾ ಇದೆ. ಡೆವಲಪ್ಮೆಂಟ್ ಕೂಡ ಹಿಂದೇನು ಬೊಮ್ಮಾಯಿ ಸರ್ಕಾರದಾಗ ಏನು ಬಜೆಟ್ ಇತ್ತಲ್ಲ, ನೀವು ಕಂಪೇರ್ ಮಾಡಲ್ಲ. ನೀವು ಅವ್ರ ಬಜೆಟ್ ತೆಗೆದು ನೋಡಿರಿ, ನಮ್ಮದು ಬಜೆಟ್ ಪುಸ್ತಕ ತೆಗೆದು ನೋಡಿ, ವೆಬ್ಸೈಟ್ನಾಗ ಸಿಗ್ತೈತೆ. ಅವ್ರು PWDಗೆ ಎಷ್ಟು ಕೊಟ್ಟಿದ್ರು ಬೊಮ್ಮಾಯಿ ಅವರು, ನೀರಾವರಿಗೆ ಎಷ್ಟು ಕೊಟ್ಟಿದ್ರು, RDPRಗೆ ಎಷ್ಟು ಕೊಟ್ಟಿದ್ರು, ಕಂಪೇರ್ ಮಾಡಿದ್ರೆ ನಿಮಗೆ ಸಿಗ್ತೈತೆ. ಅಂದ್ರೆ ಗೊತ್ತಾಯ್ತಿ ಕಡಿಮೆ ಇದೆಯೋ ಹೆಚ್ಚಿದೆಯೋ ಅಂತ. ಸುಮ್ಮ ಅವ್ರು ಹೇಳ್ತಾರಂತೆ, ನೀವು ಕ್ವಶನ್ ಮಾಡಿ, ನೀವು ಒಂದು ಸಲ ರಿಸರ್ಚ್ ಮಾಡಿ, ಇನ್ವೆಸ್ಟಿಗೇಷನ್ ಮಾಡಿ, ನೀವೇ ಪ್ರಶ್ನೆ ಕೇಳಿದ್ರೆ ಅವ್ರು ಸುಮ್ಮಾಗ್ತಾರೆ.
ವಿಭಿನ್ನ, ವಿನೂತನ ಹಾಗೂ ವಿಶೇಷ ಸುದ್ದಿಗಳಿಗಾಗಿ ವೀಕ್ಷಿಸ್ತಾ ಇರಿ Waves of Karnataka.